ಇಷ್ಟಿದ್ದು ನಾನು ನಿಮ್ಮ ಅಪ್ಪಂಗೆ ಅದಕ್ಕೆ ನಾನೇ ಎಲ್ಲ ತಂದು ಮಡ್ಗೋದು.
ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's.
ಕೊಡು ಬೇಗ ಪಟ ಪಟ.
ಎಲ್ಲರೂ ಹೇಗಿದ್ದೀರಾ?
ಅಲ್ಲೇ ಕುಡಿಯಕ್ಕೆ ನಿಮ್ಗೆ ಬರೀ ನಾನು ಬರೀ ತಿಂಡಿ ಕಾಫಿ
ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ.
ಕೂತಿರ್ತಾರ. ನಾನು ಈಗ ಆಗಲ್ಲ.
ಮಗ ನೀನು ಸ್ವಲ್ಪ ಬೇಗ ರೆಡಿಯಾಗಿದ್ರೆ ಇಷ್ಟೊತ್ತಿಗೆ ಎಲ್ಲ ತಂದ.
ನಮ್ಮಮ್ಮ ಕೆಲಸ ಮಾಡಿ ಮಾಡಿ ಸುಸ್ತಾಗಿದ್ದಾರೆ. ನಮ್ಮಪ್ಪ ಅಂಥದ್ರಲ್ಲೂ ಟೀ ಬೇಕು ಅಂತ ಇದ್ದಾರೆ. ಸೊ ಇಬ್ರದ್ದು ಇಂಟರ್ನಲ್ ವಾರ್ ನಡೀತಾ ಇದೆ, ಅದಕ್ಕೆ ನಗು ಬರ್ತಾ ಇದೆ. ನಮ್ಮ ಚಿಂಟು ಇವತ್ತು ಸಹ ಬಿದ್ದು ಬಂದಿದ್ದಾನೆ. ಆಮೇಲೆ ತೋರಿಸ್ತೀನಿ ನಾನು ನಿಮಗೆ ಗಾಯನ. ಈಗ ಚಡ್ಡಿ ಬಿಚ್ಕೊಂಡು ಕೂತಿದ್ದಾನೆ,
ಏಯ್,
ಪ್ಯಾಂಟ್ ಬಿಚ್ಕೊಂಡು ಕೂತಿದ್ದಾನೆ, ಚಡ್ಡಿ ಅಲ್ಲ, ಸಾರಿ.
don't talk nonsense. ಏನ್ ಮಾಡೋದಮ್ಮ?
ಅದು ನಾನು ಹೇಳಿಲ್ಲ ಚಡ್ಡಿ ಹಾಕೋಬಾ ಅಂತ.
ನಂಗೆ
ಏ ಚಡ್ಡಿ ಬಾರ, ಪ್ಯಾಂಟ್ ಆಗಲ್ಲ.
ಏ ಲೂಸ್ ಥರ ಪ್ಯಾಂಟ್ ಹಾಕೊಳಕ್ ಹೋಗ್ತಿದ್ಯಾ?
ಒಂಥರ
ಏನು ಒಂಥರ ಏನ್ ಇನ್ನೇನು ಹುಡುಗಿರ್ ಬಂದ್ಬಿಟ್ಟು ಮುತ್ಕೊಟ್ಬಿಡ್ತಾರೆ.
ಚೆನ್ನಾಗಿರೋ ಚಡ್ಡಿ ತಗೊಂಬ, ಚಡ್ಡಿ ಹಾಕೊಂಬರ. ಚೆನ್ನಾಗಿರೋ ಚಡ್ಡಿ ಹಾಕೊಂಬರ.
ಚೆನ್ನಾಗಿರೋವೆ ಅವನವೆಲ್ಲ ಚಡ್ಡಿಗಳು.
ಚಳಿ
ಎಂಥದ್ದು ಹಾಕಲ್ಲ, ಮಧ್ಯೆ ಕೂತ್ಕೊಳಕಲ್ಲ ಬಾರ್ಲ.
ನಾಟಕನೇ ಆಡ್ತಾನೆ
ರೆಡಿ.
ಗೈಸ್. ಏನದು ಪೇಷಂಟ್ ಆಗ್ಬಿಟ್ಟಿದ್ದೀನಿ ಗೈಸ್.
ಕುತ್ಕೊಂಡು ನಿನ್ಗೆ ಯಾಕ ಬೇಕು ಈ ಓಡೋದು ಪಡೋದು ಬಿಡೋದು ಚೆಲ್ಲೋದು?
ತಿಂಡಿಗಳು ಮಾಡಿ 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 ಇಲ್ಲಿ ಪೇನ್ ಬಂದ್ಬಿಟ್ಟಿದೆ.
ನಿನ್ ಜೊತೆ ಇನ್ಯಾರು ಬಿದ್ರಾ?
ಇಲ್ಲ, ನಾನೊಬ್ಬ.
ಚಕ್ಲಿ ಒತ್ತಿ, ನಿಪ್ಪಟ್ಟೊತ್ತಿ, ಪೂರಿಗೊತ್ತಿ, ಆಮೇಲೆ ಕರ್ಜಿಕಾಯಿಗೆ ಒತ್ತಿ
ನೀನು ಒಬ್ಬನೇ ಬೀಳ್ತೆ ಅಂದ್ರೆ ನೋಡು, ನಿನ್ ಯೋಗ್ಯತೆ ಹೆಂಗೈತೆ, ಅವ್ರ ಯೋಗ್ಯತೆ ಹೆಂಗೈತೆ.
ಎಕ್ಸ್ಕ್ಲೂಸಿವ್ ಆಫರ್ ಐತೆ ನಮ್ಗೆ, ದಿನ ಒಂದೊಂದು.
ಫುಲ್ ಇಲ್ಲಿ ಪೇನ್ ಬಂದಿದೆ.
ನಾನು ಹಣೆ ಬರಕ್ ಅದೇ ಬರ್ತಿರೋದು.
ನೀನು ಬೀಳೋದು ಕಣ ಬರ ಮಾಡ್ತಪ್ಪ.
ಏನಕ್ಕೆ ಬಿದ್ದೆ? ಏನು ಆಟ ಆಡ್ತಾ ಇದ್ದೆ?
ಎಂಥದ್ದು ಇಲ್ಲ, ಓಡೋಯ್ತು.
ಓಡ್ತಿದ್ದೆ.
ಏನ್ ನಾಯಿ ಕಚ್ಚಕ್ ಬಂದಿತ್ತು?
ಇಲ್ಲ
ಮತ್ತೆ ನೀನ್ ನಾಯಿ ಕಚ್ಚಕ್ ಹೋಗಿದ್ದೆ ಮತ್ತೆ?
ಇಲ್ಲ, ನಾನು ಬೇರೆಯವ್ರನ್ನ ಕಚ್ಚಕ್ ಹೋಗಿದ್ದೆ.
ಹಾ ಅದೇ, ಅದಕ್ಕೆ ಹಿಂಗಾಗಿರೋದು.
ನಂದು ಕಾಫಿ ಕಾಸು.
ಅಯ್ಯೋ ಅಯ್ಯೋ, ಡ್ಯಾನ್ಸ್ ಆಡ್ತಿರಲ್ಲ ಪುಚಿ.
ಹಬ್ಬ ಅಲ್ವಾ ಗೈಸ್, ನಮ್ಮಮ್ಮಗೆ ಸ್ಯಾರಿ ರೆಡಿ ಇದೆ, ಸ್ಯಾರಿನೂ ರೆಡಿ ಇದೆ, ಬ್ಲೌಸು ಸಹ ಸ್ಟಿಚ್ ಆಗಿದೆ, ಎಲ್ಲ ಆಗಿದೆ. ನಮ್ಮಪ್ಪನೇ ಇನ್ನೂ ಏನೂ ತಗೊಂಡಿಲ್ಲ. ಸೊ ಇವಾಗ ನಮ್ಮಪ್ಪಗೆ ಶರ್ಟ್ ತಗೊಳ್ಳೋಣ, ನೋಡೋಣ ಎಡೆಗಿಡಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಬೇಕು ಎಲ್ಲೆಲ್ಲಿ ನೋಡ್ತೀವಿ ಅನ್ನೋದು ಗೊತ್ತಿಲ್ಲ, ಒಟ್ಟ ರಿಲಯನ್ಸ್ಗೆ ಅಂತ ಈಗ ಹೋಗ್ತಾ ಇದ್ದೀವಿ.
ಈಗ ಎಲ್ಲಿಗೆ ಹೋಗೋದು?
ರಿಲಯನ್ಸ್.
ರಿಲಯನ್ಸ್ ಯಾವುದು ಅಂತ?
ನೀವ್ ಯಾಕೆ ಇಲ್ಲಿಂದ ಬಂದ್ರಿ, ಅಲ್ಲಿಂದ ಬರೋದ್ ಬಿಟ್ಟು?
ನಮ್ ಚನ್ನರಾಯಪಟ್ಟಣದಲ್ಲೂ ಫುಲ್ ಟ್ರಾಫಿಕ್ ಆಗೋಗಿದ್ಯಲ್ಲಪ್ಪ.
ಇವನಿಗೆ ಕಾಲ್ ಹಾಕೋತಿದ್ಯೋ ಇಲ್ಲ ನನಗೆ?
ಇದು ಬಂದು ಬ್ಯಾಂಗ್ಳೂರ್ ಮತ್ತು ಮ್ಯಾಂಗ್ಳೂರ್ ಹೈವೇ ಅಲ್ಲ ಗೈಸ್, ಹಾಗಾಗಿ ಯಾವಾಗಲೂ ರಶ್ ಇರುತ್ತೆ. ಅಂಥದ್ರಲ್ಲೂ ಹಬ್ಬ ಹರಿದಿನ ಅಂತ ಹೇಳಿದ್ರೆ ಸಾಕು, ಈ ರೋಡಂತೂ ಪಿತ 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 ಅಂತ ಇರುತ್ತೆ. ಹೋಗೋಕ್ಕೆ ಜಾಗನೂ ಇರಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಇವತ್ತು ಹಬ್ಬ ಹಿಂದಿನ ದಿನ ಅಲ್ಲ, ಸೊ ಹಾಗಾಗಿ ಮಾರ್ಕೆಟಿಗೆ ಬರೋರು ತುಂಬ ಜನ ಇರ್ತಾರೆ. ಆ್ಯಂಡ್ ತುಂಬ ಪೆಡೆಸ್ಟ್ರಿಯನ್ಸ್, ಅಲ್ಲಲ್ಲೇ ಶಾಪ್ಗಳು, ಹೂವು, ತರಕಾರಿ, ಹಣ್ಣುಗಳು, ಸೊ ಹೀಗೇ ತುಂಬ ಕ್ರೌಡ್ ಆಗಿಬಿಡುತ್ತೆ.
ಪೊಲೀಸರು ಅಮ್ಮ ಇಲ್ಲಿ.
ಇಲ್ಲಿ ಯೂ ಟರ್ನ್ ಇಲ್ಲ ಅಂತ ಹಾಕಿದ್ದಾರೆ, ಆದ್ರೂ ತಗೋತಾ ಇದ್ದಾರೆ.
ಬರ್ತಾರ ಟ್ರಾಫಿಕ್ ಪೊಲೀಸರು ನೋಡಕ್ಕೆ.
ರಿಲಯನ್ಸ್ ಟ್ರೆಂಡ್ ಬಂದು ಹೈವೇನಲ್ಲೇ ಇದೆ, ನವೋದಯ ಸರ್ಕಲ್ ಅಂತ. ಸೊ ಅಲ್ಲಿ ಸಿಗ್ನಲ್ಲು ಇರೋದ್ರಿಂದ ಆರಾಮ್ಸೆ ಅಲ್ಲಿ ಪಾರ್ಕಿಂಗ್ ಎಲ್ಲ ಈಸಿ ಇರುತ್ತೆ. ಸೊ ನೋಡಿ, ಇದೆ ರಿಲಯನ್ಸ್ ಟ್ರೆಂಡ್. ಇಲ್ಲಿಂದ ಹತ್ತಿರ ಬಸ್ ಸ್ಟ್ಯಾಂಡು. ಈ ಕಡೆ ಬಂದರೆ ಹಳೆ ಬಸ್ ಸ್ಟ್ಯಾಂಡು, ಆ ಕಡೆಗೆ ಹೋದರೆ ಹೊಸ ಬಸ್ ಸ್ಟ್ಯಾಂಡ್.
ಪಾರ್ಕಿಂಗ್ ಇಲ್ಲ ಅಂತ.
ಇಲ್ಲ ಕಬಾಜಿ.
ಅರ್ಧ ನಂದು. ಎಸ್, ಏನಿಲ್ಲ ಅಮ್ಮ. ನೀನ್ ನನ್ನ ಜೊತೆ ಮಾತಾಡ್ಬೇಡ ಅಮ್ಮ ನೀನು. ಏ, ಇಲ್ಲಿ ಜೋರ್ ಇಲ್ಲ ಇಲ್ಲಿ.
ಏನ್ ಜೋರಿಲ್ಲ?
ಏ, ಹೋಗಲ್ಲ. ಬಟ್ಟೆ ಹಾಕೋಬೇಕು.
ನನ್ನ ಮಗಂದು ಒಂದೇ ಪ್ರಾಬ್ಲಮ್ಮು, ಅಮ್ಮ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಳ್ಳಮ್ಮ ಅಂತ ಹೇಳ್ತಾ ಇರ್ತಾನೆ. ನಾನು ಅಯ್ಯೋ ಮನೇಲಿರೋಕ್ಕಲ್ವ ಪುಟ್ಟ, ಎಲ್ಲಿ ಹೋಗಬೇಕು, ಸಾಕಮ್ಮ ಇದೆ ಅಂತೀನಿ. ಮತ್ತು ಅದೇ ಬಟ್ಟೆಲೇ ನಾನು ಹೊರಗಡೆನೂ ಹೊರಟು ಬಿಡ್ತೀನಿ. ಅದಕ್ಕೆ ಅವನು ಏನೆಲ್ಲ ಹೇಳ್ತಾ ಇದ್ದಾನೆ ನೋಡಿ.
ಅವ್ನು ಹುಡುಗ ನೋಡ್ದ, ಯಾವ ಬೇಕಾದ್ರೂ ಬಂದವಳೆ ಅಂತ ನೋಡ್ತಾನೆ.
ನೋಡಿ, ನಿನ್ಗೆ ಯಾವ್ದು ಬೇಕಾ?
ಥೂ ನಿನ್ನ.
ನಿಂದು ಮೇಲೆ, ಅಪ್ಪಾಜಿದು ಮೇಲೆ. ಹೇಳಿ. ನಡಿಯಾ. ಫಸ್ಟ್ ಹಿಂಗೆ ನೋಡೋದಾ? ಶರ್ಟ್, ಟೀ ಶರ್ಟ್ ಅಲ್ಲ ಅಲ್ಲೇನಪ್ಪಾಜಿ?
ಶರ್ಟ್.
ಎಕ್ಸಾಕ್ಟ್ ಇದೆ, ಚೆನ್ನಾಗಿದೆ. ಸ್ಲಿಮ್ಮಿ ಬಾಯ್ ಥರ ಕಾಣ್ತಿದ್ಯಾ? Don't you? ಇದು ಹಾಕಿ ನೋಡಿ, ಅದೇ ಚೆನ್ನಾಗಿದೆ. ನನ್ನ ಇಷ್ಟ, ಇದೇನು ಬೇಡ ಅನ್ಸುತ್ತೆ.
ರಿಲಯನ್ಸಲ್ಲಿ ನಮ್ಮಪ್ಪನ ಸೈಜಿನ ಶರ್ಟ್ಸು ಇರಲಿಲ್ಲ. ನಮ್ಮಪ್ಪ ಇತ್ತೀಚೆಗೆ 46 ಸೈಜ್ ಆಪ್ಟ್ ಮಾಡ್ತಾರೆ. ಸೊ ಅಲ್ಲಿ 44 ಲಾಸ್ಟ್ ಸೈಜ್ ಇತ್ತು. ಹಾಗಾಗಿ ನಮ್ಮ ಚಿಂಟುಗೆನೆ ಫೈನಲೈಸ್ ಮಾಡಿಕೊಂಡು ತೊಗೊಂಡು ಬಂದವು. ಇವಾಗ ಅವನೇನೋ ರಿಲಯನ್ಸ್ ಮಾರ್ಟಿಗೆ ಹೋಗ್ಬೇಕಂತೆ, ಅದಕ್ಕೋಸ್ಕರ ರಿಲಯನ್ಸ್ ಮಾರ್ಟಿಗೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲೇನು ದಬಾಕ್ತಾನೆ ಅಂತ ಗೊತ್ತಿಲ್ಲ, ಬನ್ನಿ ಹೋಗಿ ನೋಡೋಣ ಏನೇನು ತಗೋತಾನೆ, ಏನು ಬಿಡ್ತಾನೆ, ನಾನು ಏನನ್ನು ರಿಜೆಕ್ಟ್ ಮಾಡ್ತೀನಿ ಅಂತ.
ಮಂಗ ಏನಿಲ್ಲ ಅಮ್ಮ, ನಡಿಯಮ್ಮ, ಏನೇನೋ ಮಾತಾಡ್ತೀಯಪ್ಪ ಹಂಗ ಮಂಗ ಅಂತೇನೇನೋ.
ಗೈಸ್, ಹಾ, ಎಲ್ಲರೂ ಹೊತ್ಕೊಂಡು ಹೋಗ್ಲಿ ಬನ್ನಿ.
ಕೊಳ್ಳ ಬ್ಯಾಗ.
ಹ್ಞೂ.
ಗೈಸ್, ನಮ್ಮಪ್ಪ ಹೊಸ ಟಿವಿ ತಗೋಬೇಕಂತೆ.
ಯಾರೋ
ಬನ್ನಿ ಈಗ ಆದೀಶ್ವರಿಗೆ ಹೋಗೋಣ, ನೋಡೋಣ ಅಲ್ಲಿ. ಯಾಕೋ ಕಚ್ತೀಯಾ? ನಿಂಗೆ ನಾಯಿ ಕಚ್ಚೈತಾ?
ಬೇಕಾ? ಓಹೋ, ಬಾಳ ಆಗ್ತಾವ್ರಲ್ಲ. ಟಿವಿ ನೋಡ್ಬೇಕಾಯ್ತಾ? ಇದು ಬಂದು
ಸರ್ ಹೇಳಿ.
ಟಿವಿ ಬೇಕಾಯ್ತು.
ಟಿವಿ ಎಷ್ಟು ಇಂಚಸ್ ಬೇಕಣ್ಣ?
ಒಂದು 45.
45 ಬರಲ್ಲ ಅಣ್ಣ, 43, 50.
43 ತಗೋ, ಇಲ್ಲ 50.
50 ಯಾವುದು?
50 ಇಲ್ಲಿದೆ ನೋಡೋಣ.
ಇದಾ?
ಹಾಂ.
ಹಾಕಕ್ಕೆ ಜಾಗ ಇದಕ್ಕೆ ಹಾಕಿದ್ರೆ ಮತ್ತೆ ಫ್ರಂಟ್ ನಿನ್ನ ಫೋಟೋ ಐತಲ್ಲ, ದೊಡ್ಡದೇ ತಗೋದಾಗ ನಾನು ಬೇಕಾದ್ರೆ.
ಎಲ್ಲಿ? ನಾನು ಅದೇ ಅಲ್ಲೇ ಹೇಳಿದ್ದು.
ಏನು ರೇಟ್ ಸರ್?
ಅಲ್ವೇನಮ್ಮ?
ಸರ್ 54,000 ಆಗುತ್ತೆ, 54.
ಕಮ್ಮಿ ಇದೆಯಲ್ಲ ಸರ್ ಈಗ?
ಸೋನಿ.
ಇದು ಸೋನಿನ?
ಸೋನಿ ಚೆನ್ನಾಗೈತೆ.
ಸೋನಿ ಬಿಟ್ಟು ಬೇರೆ ಯಾವುದಿದೆ?
ಸೋನಿ ಬಿಟ್ಟರೆ ಹೈಯರ್ ಇದೆ ಮೇಡಮ್, 55 ಬರುತ್ತೆ ಅದು. ಇದು ಸೋನಿ ನಮ್ಮ ಹತ್ರ 50 ಇಂಚಸ್ ಮಾತ್ರ ಇರೋದು, ಇದು 55 ಬರುತ್ತೆ.
ಅದ್ಯಾವುದು?
ಹೈಯರು.
ಅದೇನು ಪ್ರೈಸು?
45.5 ಆಗುತ್ತೆ.
20-25ಗೆಲ್ಲ ಇದೆಯಲ್ಲ?
ಏನು ಟಿವಿನ?
ಹಾಂ, 45, 43 ಇಂಚಸ್ಸು, 45 ಇಂಚಸ್ ಎಲ್ಲ.
BPL ಸಿಗುತ್ತೆ ಮೇಡಮ್, BPL ಸಿಗುತ್ತೆ 23,000.
ಬೇಕು ಅಲ್ಲ, ನಮ್ಮನೆ ಇರೋದು ಯಾವ ಚಿಂಟು?
BPL.
ಹೊಸದು ಯಾವುದೋ Brand?
LG.
LG ಅಲ್ಲ ಲೈ.
ನಮ್ಮ ಈಗ ಹೊಸದು
ನಮ್ದು LG.
ಹಾಂ, ಕೆಳಗಡೆ ಬಂತಲ್ಲ ಹೊಸ ಟಿವಿ,
ಮೇಲೆ ಹಾಕಿರೋದು. ಏ ಅದು ಬೇಡ, ಅದು ಮೈಕ್ರೋಮ್ಯಾಕ್ಸ್.
ಯಾವುದದು? ಮೈಕ್ರೋ ಅಲ್ಲ, ಅದು ರಿಪೇರಿ ಆಗಿ ಮಾಡ್ಸಿರೋದು. ಇನ್ನೊಂದು ಹೊಸದು ಬಂತಲ್ಲ.
ಗೊತ್ತಿಲ್ಲ, ಹ್ಯುಂಡೈ
ಹಾಂ, ಹ್ಞೂ.
ಅವೆಲ್ಲ ಸಿಗಲ್ಲ ನಮ್ಮ ಹತ್ರ. LG, Samsung, Sony, Haier, BPL ಇಷ್ಟೇ ಬ್ರ್ಯಾಂಡ್.
ಇದ್ಯಾವ ಬ್ರ್ಯಾಂಡು?
Sir, LG.
ನಿಮ್ಮ ಬ್ರ್ಯಾಂಡೇ.
ಅದೇನಿದೆ ಪ್ರೈಸು?
45,000 ಆಗುತ್ತೆ ಮೇಡಮ್, 45.
ಏನು ಸೈಜ್ ಇದು?
45, 4K with Android TV.
ಹಾಂ.
4K TV sir ಅದು.
4K ಅಂದರೆ?
ಫೋರ್ ಟೈಮ್ ಕ್ಲಾರಿಟಿ ಇರುತ್ತೆ ನಾರ್ಮಲ್ ಕ್ಲಾರಿಟಿಗಿಂತ.
ತುಂಬ ಕ್ಲೀನಾಗಿ ಕಾಣುತ್ತದೆ.
ಅಂಥದ್ದೇ ತಗೋಬೇಕು, ವಯಸ್ಸಾಯ್ತು ನಮಗೆ.
ಇಲ್ಲ, ಅದೇ ತಗೊಳ್ಳಿ, ಸೋನಿ.
ಹಾಂ.
ಸೋನಿ ಕ್ಲಾರಿಟಿ ಎಲ್ಲ ಚೆನ್ನಾಗಿರ್ತದೆ ಸೋನಿದು.
ಇದೇನಾಯ್ತು?
ಸೋನಿ ಬೇಗ ರಿಪೇರಿ ಆಗುತ್ತೆ, ನಮ್ದು ಹೋಗ್ಲಿಲ್ವಾ?
ಹಾಂ.
ಸೋನಿ ಬೇಗ ಹೋಗುತ್ತೆ.
ಸೋನಿ ನಮ್ಮ ಹತ್ರ ಯಾವ್ದಮ್ಮ ಇತ್ತು ಸೋನಿ?
ಸ್ಟಾರ್ಟಿಂಗ್ ಫಸ್ಟ್ ಇದ್ದಿದ್ದೆ ಸೋನಿ.
ಅದು ಬಿಡು, ಸೋನಿ ಸ್ಟಾರ್ಟಿಂಗು.
ಇಷ್ಟೇನಾ? ಅದೇ ರೇಟ್ ನೋಡ್ಕೊಂಡು ನಾಳೆ ತೊಗೊಳ್ಳೋಣ ಅಂತ ನೋಡೋಣ ಅಂತ ಬಂದು. EPL ಇದೇನು ರೇಟ್ ಸರ್?
ಸರ್, 35.5 ಆಗುತ್ತೆ.
ಇದೇನು ಸೈಜು?
BPL 4 QLED ಅದು.
ಹಾಂ.
QLED ಅಂತ.
ಹಾಂ.
ನಿಮಗೆ 35.5 ಆಗುತ್ತೆ.
35. ಇದು ಕ್ಲಾರಿಟಿ ಐತಾ?
ಅದು 45 ಇಂಚಸ್ 23 ಅಂದ್ರಿ ಅಲ್ವಾ BPL?
Basic madam.
ಏನು?
Basic smart TV.
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಕ್ಲಾರಿಟಿ ಇಷ್ಟು ಇಷ್ಟು ಬರಲ್ಲ ಅದು. ಅದು ಸ್ವಲ್ಪ ಥಿಕ್ನೆಸ್ ದಪ್ಪ ಬರುತ್ತೆ, ಇದೆಲ್ಲ ಸ್ಲಿಮ್ ಬರುತ್ತೆ. ಇದು ಬೆಜಲ್ಲೆಸ್ ಡಿಸ್ಪ್ಲೇ ಬರುತ್ತೆ.
Warranty, guarantee?
3 years, ಅದಕ್ಕೆ 1 ಇಯರ್.
ಇದು 3 ಇಯರ್ಸ್ ಇದೆಯಾ?
ಇದು 3 ಇಯರ್ಸ್ ವಾರಂಟಿ.
ಏನು 3 ಇಯರ್ಸ್ಗೆ ಯಾವ ಹೋಗಕ್ಕಿಲ್ಲ. ನಂದು 10-15 ವರ್ಷ ಆಗೈತೆ ನನ್ನ ತಗೊಂಡಿದ್ದು. ಈಗ ಹೋಗೈತಪ್ಪ. ಅದೇನು ಇದು ಬ್ಲರ್ ಬರುತ್ತೆ, ಅದೇನು ರಿಪೇರಿ ಮಾಡಿಸ್ಬೋದಾ?
ಹೋಗಿರುತ್ತೆ ಪ್ಯಾನಲ್.
ಹಾಂ.
ಪ್ಯಾನಲ್ ಹೋಗಿರುತ್ತೆ ಸರ್ ಅದು.
ಹೌದಾ? ಅದೇನು ವಾಪಸ್ ತಗೋಬಾರದು?
ತಗಂತಾರೆ. ಎಷ್ಟು ಇಂಚಸ್ ಅದು?
30.
2,000 ರೂಪಾಯಿ ಆಗುತ್ತೆ.
ಅಷ್ಟೊತ್ತು ಹಾಕ್ತೀರಾ?
ಅಷ್ಟೇ.
ಇಲ್ಲೇ ತಗೊಂಡು ಕೊಡ್ಬೋದಾ? ಕೊಟ್ಬಿಟ್ಟು ಎಷ್ಟು ಥರ ಸರ್? EMI ಅಂತ ಇವು?
EMI ಇದೆ ಸರ್. ನಿಮ್ದು ಯಾವ ಸರ್?
ಇದು ಚಂದ್ರ.
ಇಲ್ಲೇ ಲೋಕಲ್ಲ?
ನೀನೇನು ತಿಂತೀಯೋ? ನೀನು ಮಸಾಲೆ ಪುರಿ ತಗೋ. ನಾನು ಪಾನಿಪುರಿ ತಗೋ. ಬ್ಯಾಲೆನ್ಸ್ ಆಗುತ್ತೆ.
ನಿಮ್ಗೇನಪ್ಪಾಜಿ? ಮಸಾಲ? ಆ?
ಮಸಾಲೆ ಪುರಿ.
ತಿನ್ನಿ ಒಂದೇ ತಿಂತೀರಾ?
ನನ್ನ ಕೈಲಿ ಒಂದು.
ಒಂದು ಪಾನಿಪುರಿ.
ಒಂದು ಮಸಾಲೆ ಪುರಿ, ಒಂದು ಪಾನಿಪುರಿ ಮತ್ತು ಇನ್ನೊಂದು ಅರ್ಧ ಮಸಾಲೆ ಪುರಿ.
ನಾನು ಅದಕ್ಕೆ ತಿನ್ನೋಕ್ಕೆ ಹೋಗಲ್ಲ.
ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ ಈ ಪಾನಿಪುರಿ ಸ್ಟಾಲ್, ಇದು ನಾನು ಚಿಕ್ಕ ಹುಡುಗಿ ಇದ್ದಾಗಲಿಂದನೂ ಇದೆ, ಆವಾಗಿಂದನೂ ಇವರೇ ಇದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಟೇಸ್ಟ್ ವೈಸು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಆ್ಯಂಡ್ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ಮ್ಯಾಕ್ಸಿಮಮ್ ನನ್ನ ಕಾಲದವರೆಲ್ಲ ಮೇ ಬಿ ಇಲ್ಲೇ ಬರ್ತಾರೆ ಆ್ಯಂಡ್ ಹುಡ್ಕೊಂಡು ಬರ್ತಾರೆ ಇಲ್ಲಿಗೆ.
ಗೈಸ್, ಮನೆಗೆ ಬಂದ್ವು. ನಮ್ಮನೆ ಮುಂದೆನೆ ಟ್ಯೂಬ್ಲೈಟ್ ಬಂದೈತೆ.
ಮತ್ತೆ
ನಾನು ನೋಡೇ ಇರ್ಲಿಲ್ಲ.
ಬಾಜಿ ಅಂದೆ ಅದೆಷ್ಟು ವರ್ಷದಿಂದ ಆಯ್ತು.
ಎಷ್ಟು ವರ್ಷದಿಂದ ಐತೆ?
ಅಲ್ಲಿ ಇಲ್ಲಿ ಇರೋದು ಗೊತ್ತಿಲ್ಲ ನಂಗೆ.
ಮನೆ ಹೊರಗ್ ಬಂದ್ರೆ ತಾನೇ ಗೊತ್ತಾಗೋದು. ಅಮ್ಮಮ್ಮ ಬಂದಿದ್ರ ನಮ್ಮನೆಗೂ ಕುಟ್ಕೊಳಕ್ಕೆ?
ಯಾರು? ಇಲ್ಲಮ್ಮ.
ಇಲ್ವಾ?
ನಾನು ಇಷ್ಟೊತ್ತು ಹೊರಗಡೆ ಕೂತಿದ್ದೆ, ಈಗ ಒಳಗೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಈಗ ಬಂದೆ ಒಳಗೆ.
ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ಹೋಗೋ ಗಂಟೆ ಏನು ಪ್ರಳಯ ಆಗೋದಿಲ್ಲ. ಯಾರು ಟಿವಿ ಬೇಡ, ಇರೋದು ನೆಟ್ಟು ಮಾಡ್ಕೊಂಡಿದ್ದೆ.
ನಾನು ಅದೇ ಹೇಳಿದ್ರೆ ಒಳ್ಳೆ.
ನಿಮ್ಮ ಮಗನ ಮಾತು
ಓ, ಈಗ ಟಿವಿ ಹೋಯ್ತಪ್ಪ, 2 ದಿನ ಕುತ್ಕೊಳ್ಳಿ ಹಂಗೆ, ಆಮೇಲೆ ಮೂರನೇ ದಿನ ತಗೊಬನ್ನಿ.
ಹಾಂ, ಬತ್ತ ತಗೊಬರೋದು ಏನು?
ಇನ್ನೂ ಇದು ಆಡ್ತಾ ಇದೆ ತಾನೇ. ನಾವೇನೋ ಕೆಟ್ಟದ್ದು ಕೇಳ್ತಿದ್ದೀವಿ ಅಂತ.
ಇವಂದೆಲ್ಲ ನಿನ್ನ ಮಗಂದು ಇದು.
ಅವಂದಲ್ಲ, ನಿನ್ನ ಹಸ್ಬೆಂಡ್ದು.
ಅಮ್ಮಮ್ಮ, ನೀವು ಬೇರೆ ಮೇಲೆ ಎತ್ತಾಕದ್ ಮಾತ್ರ ನಿಮ್ದು. ಬರೀ ನನ್ನ ಮೇಲೆ ಎತ್ತಾಕಿ ಎಲ್ಲದಕ್ಕೂ.
ರಾಕ್ಷಸಂತೆಲ್ಲ ಕಿತ್ಕೊಂಡ.
ಮತ್ತೆ ಎಲ್ಲ ನಂದು.
ಸದ್ಯಕ್ಕೆ ನಮ್ಮನೆ ಟಿವಿ ಚೆನ್ನಾಗೇ ಬರ್ತಾ ಇದೆ. ಅದಕ್ಕೆ ನಮ್ಮ ಅಮ್ಮಂಗೂ ಹೊಸ ಟಿವಿ ತೊಗೊಳೋದು ಇಷ್ಟ ಆಗ್ತಾ ಇಲ್ಲ, ನನಗೂ ಸಹ. Because ಬೇರೆ ಕಮಿಟ್ಮೆಂಟ್ಸ್ ಎಲ್ಲ ತುಂಬ ಇರೋದ್ರಿಂದ ಈ ರೀತಿ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ನಮ್ಮನೆಗೆ ಹೊಸ ಟಿವಿ ಬರೋದು ನನಗಿಷ್ಟನೇ, ಸದ್ಯಕ್ಕೆ ಬೇಡ ಅಂತ ಅಷ್ಟೇ. ಅದರಿಂದ ಎಲ್ಲ ಬೇರೆ ಕಮಿಟ್ಮೆಂಟ್ಸಿಂದ ಸ್ವಲ್ಪ ಔಟ್ಸೈಡ್ ಬಂದಮೇಲೆ ಹೊಸ ಟಿವಿ ಆಪ್ಷನ್ ತೊಗೊಳ್ಳೋಣ ಅಂತ ನಾನು ಹೇಳ್ತಾ ಇದ್ದೀನಿ, ಸಜೆಸ್ಟ್ ಮಾಡ್ತಾ ಇರೋದು. ಇವನ್ ನಮ್ಮ ಅಮ್ಮನೂ ಅದೇ ಹೇಳ್ತಾ ಇರೋದು. ಆ್ಯಂಡ್ ತುಂಬ ದೊಡ್ಡದು 50,000 ಟಿವಿ ಎಲ್ಲ ಬೇಡ, ಒಂದು 20-30 ಸಾವಿರ ರೂಪಾಯಿ ಸಾಕು ಅಂತ ನಮ್ಮಮ್ಮ. ಸೊ ಹೀಗೆ ಕಾನ್ವರ್ಸೇಷನ್ ನಡೀತಾ ಇದೆ. ನಮ್ಮಮ್ಮ ನಮ್ಮ ಚಿಂಟುಗೆ ಬೈತಾ ಇದ್ದಾರೆ, ನಮ್ಮ ಚಿಂಟುನೇ ಹೇಳಿ ಕರ್ಕೊಂಡು ಹೋಗಿದ್ದಾನೆ ಅಂತ. ಬಟ್ ಅದು ನಮ್ಮ ಅಪ್ಪನೇ ಏನದು ವಾಲಂಟರಿಯಾಗಿ ಕರ್ಕೊಂಡು ಹೋಗ್ತಾ ಇರೋದು. ನೋಡ್ತಾ ಇದ್ದೀವಿ, ಆಲ್ರೆಡಿ ಲಾಸ್ಟ್ ಟೈಮ್ ಬಂದಾಗಲೂ ನೋಡಿದ್ವು. ಯಾವುದೂ ಸೂಟ್ ಆಗ್ತಾ ಇಲ್ಲ ಅನ್ನೋದಕ್ಕಿಂತ ಅವಶ್ಯಕತೆ ಇವಾಗಿಲ್ಲ. ಸೊ ಅವಶ್ಯಕತೆ ಬಿದ್ದಾಗ ಸಡನ್ನಾಗಿ ತಗೊಳ್ಳೋಕ್ಕೆ ನಮ್ಮಪ್ಪ ಇವಾಗಿಂದನೇ ಸ್ಕೆಚ್ ಹಾಕ್ತಾ ಇದ್ದಾರೆ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ನೋಡೋಣ ಅಂತ ಅಷ್ಟೇ. ಸೊ ನೋಡ್ಕೊಂಡು ಬಂದವು, ಎಲ್ಲ ಬ್ರ್ಯಾಂಡ್ಸು ಚೆಕ್ ಮಾಡಿಕೊಂಡು ಪ್ರೈಸಸ್ ಎಲ್ಲ ಚೆಕ್ ಮಾಡಿಕೊಂಡು ನೋಡೋಣ ಯಾವಾಗ ತೊಗೋತೀವಿ ಅಂತ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ಇಲ್ಲ ಗೈಸ್. ಇವತ್ತಿನ ವ್ಲಾಗ್ ಇಷ್ಟೇ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ.
ಇವತ್ತೇನೇನು ತೊಗೊಂಡೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಒಂದು ಶರ್ಟ್ ತೊಗೊಂಡು, ಹಾಗೆಯೇ ರಿಲಯನ್ಸ್ ಮಾರ್ಟಲ್ಲಿ ನಮ್ಮ ಚಿಂಟು ಕ್ರೀಮ್ ಬೇಕು ಅಂದ, ಮತ್ತು ಜ್ಯೂಸಸ್ ಬೇಕು ಅಂದ. ಸೊ ಇಷ್ಟೆಲ್ಲ ತೊಗೊಂಡು ಬಂದ್ವು. ಆಮೇಲೆ ಪಾನಿಪುರಿ, ಮಸಾಲೆ ಪುರಿ ತಿನ್ಕೊಂಡು ಗೋಬಿ ಪಾರ್ಸಲ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗು. ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.